ನಮಸ್ಕಾರ ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ನಾಡಿನ ಸಮಸ್ತ ಜನತೆಗೆ ಕನಕದಾಸ ಜಯಂತಿಯ ಶುಭಾಶಯಗಳು ಕುಲ ಕುಲವೆಂದು ಒಡೆ ಒಡೆದಾಡದಿರಿ ನಿಮ್ಮ ಕುಲದ ಏನಾದರೂ ಬಲ್ಲಿರ ಅಂತಕ್ಕಂಥ ಅವರ ಒಂದು ದಾಸಶ್ರೇಷ್ಠ ಪದಗಳನ್ನು ಸ್ಮರಿಸುತ್ತಾ ವಿಶೇಷವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಈ ಈ ಒಂದು ಕನಕದಾಸ ಜಯಂತಿಯ ನಿಮಿತ್ತ ಒಂದು ರೀತಿ ಕುರುಬ ಸಮುದಾಯದ ಕುರಿಗಾಹಿಗಳ ಒಂದು ರೀತಿ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿಕೆ ಇಷ್ಟಪಡ್ತೇನೆ ವಿಶೇಷವಾಗಿ ನಾನು ಇರ್ತಕ್ಕಂಥದ್ದು ಬೆಳಗಾವಿಯ ಒಂದು ರೀತಿ ಸಂಪರ್ಕ ಮಾಡಿರ್ತಕ್ಕಂಥದ್ದು ಬೆಳಗಾವಿಯ ಗೋಕಾಕ್ ತಾಲೂಕಿನ ಒಂದು ರೀತಿ ಕಣಗಾವ್ ಅಂತಕ್ಕಂಥ ಒಂದು ರೀತಿ ಕುರಿಗಾಹಿಗಳ ಪ್ರಸ್ತುತ ಪರಿಸ್ಥಿತಿ ಬಹುಶಃ ಇವರ ಪರಿಸ್ಥಿತಿ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಕುರಿಗಾಹಿಗಳ ಪರಿಸ್ಥಿತಿಗೂ ಸಹ ಒಂದು ರೀತಿ ಪೂರಕವಾಗಿದೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಸಮುದಾಯವನ್ನು ಸಹ ಪ್ರತಿನಿಧಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಬರೇ ಕುರುಬ ಸಮುದಾಯಕ್ಕೆ ಮತ್ತು ಕುರಿಗಾಹಿಗಳಿಗೆ ಬರೇ ಅವ್ರಿಗೆ ಕೊಡ್ತಕ್ಕಂಥ ಒಂದು ರೀತಿ ಸವಲತ್ತುಗಳು ಇರ್ಬೋದು ಮತ್ತು ಹಲವಾರು ಸವಲತ್ತುಗಳು ಬರ್ರೆ ಅವು ಘೋಷ್ಠೆಗೆ ಮಾತ್ರ ಸೀಮಿತ ಆಯ್ತೇನೋ ಅನಿಸುತ್ತೆ ಯಾಕಪ್ಪ ಈ ಬಗ್ಗೆ ಹೇಳ್ತೀನಿ ಅಂದರೆ ಇಲ್ಲಿವರೆಗೂ ಸಹ ಒಂದು ರೀತಿ ಪಾಪ ಹೊಲದಿಂದ ಹೊಲಕ್ಕೆ ಊರಿಂದ ಊರಿಗೆ ಪ್ರದೇಶದಿಂದ ಪ್ರದೇಶಕ್ಕೆ ಹೋಗಿ ವಲಸೆ ಹೋಗಿ ಪದೇ ಪದೇ ಅಲ್ಲಿ ರೈತರುಗಳ ಹೊಲಗಳಲ್ಲಿ ಉಳಿತಕ್ಕಂಥ ಈ ಒಂದು ಕುರಿ ಸಮುದಾಯ ಕುರಿಗಾಹಿಗಳ ಪ್ರಸ್ತುತ ಪರಿಸ್ಥಿತಿ ತುಂಬ ಅಧೋಗತಿಯಾಗಿದೆ ಮತ್ತು ಸಾಕಷ್ಟು ಶೋಚನೀಯ ಯಾಕಪ್ಪ ಅಂದರೆ ಇಲ್ಲೇವರೆಗೂ ಸಹ ಇವರು ಹೇಳ್ತಾರೆ ಒಂದು ಪಶು ಇಲಾಖೆಯಿಂದ ಏನಾದರೂ ಕುರು ಕುರಿಗಳಿಗೆ ಸಮಸ್ಯೆ ಆದರೆ ಸಾಕಷ್ಟು ಒಂದು ರೀತಿ ನಾವೇ ಕುಂಟ್ಕೊಬಿಟ್ಟು ತಗೋರ್ಬೇಕು ದಾವಣಗೆರೆ ಹರಿಹರದಿಂದ ಔಷಧ ತರಿಸ್ಬೇಕು ಅಂತಾರೆ ಮತ್ತು ಇನ್ನೊಂದು ಕಡೆ ಇರ್ತಾರೆ ಇಲ್ಲಿರ್ತಕ್ಕಂಥ ಕುರಿಗಾಹಿ ಕುಟುಂಬಗಳ ಒಂದು ರೀತಿ ಹೆಣ್ಮಕ್ಳುಗಳು ವಿಶೇಷವಾಗಿ ಏನು ಸರ್ಕಾರದ ಒಂದು ರೀತಿ ಪ್ರಾಮುಖ್ಯ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು ತಲುಪೇ ಇಲ್ವಂತೆ ವಿಶೇಷವಾಗಿ ಒಂದು ರೇಷನ್ ಕಾರ್ಡ್ ಇಲ್ವಂತೆ ಮತ್ತು ವಿಶೇಷವಾಗಿ ಒಂದು ಎರಡು ಸಾವಿರ ಗೃಹಲಕ್ಷ್ಮಿ ಭಾಗ್ಯ ಸಹ ಬರ್ತಾ ಇಲ್ವಂತೆ ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಯಿಗಳ ಒಂದು ರೀತಿ ಸಮಸ್ಯೆಗಳ ನೋಡಿದ್ದೀರಾ ನೋಡಿದ್ದೀರಾ ಸ್ಟೋರಿಗೆ ಸ್ವಾಗತ ದಾಸ ಶ್ರೇಷ್ಠ ಕನಕದಾಸರ ಜಯಂತಿ ನಿನ್ನೆ ತಾನೇ ಮುಗಿದಿದೆ ಆದ್ರೆ ನಿಮಿತ್ತವಾಗಿ ನಮ್ಮ ನ್ಯೂಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರಾಜ್ಯದಂತ ಇರುವ ವಲಸಿಗ ಕುರಿಗಾಹಿ ಕುಟುಂಬಗಳ ಬದುಕಿನ ಭಾವನೆಗಳ ಸಮಸ್ಯೆಗಳ ಕುರಿತು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಖರಗಾವಿಯ ಕುರಿಗಾಹಿ ಸಮಸ್ಯೆಗಳ ಬಗ್ಗೆ ಸಾಂದರ್ಭಿಕವಾಗಿ ವರದಿ ಸರಿಹರಿಸಿ ಸರ್ಕಾರದ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಅಷ್ಟಕ್ಕೂ ಕುರಿಗಾಹಿ ಕುಟುಂಬಗಳು ಅಂದ್ರೆ ಸಾಕು ರಾಜ್ಯದ ಗ್ರಾಮೀಣ ಪ್ರದೇಶಗಳ ರಸ್ತೆಗಳಲ್ಲಿ ಬಯಲು ಪ್ರದೇಶದಲ್ಲಿ ಹಿಂಡು ಹಿಂಡಾಗಿ ಕುರಿಗಳನ್ನು ಮೇಯಿಸುತ್ತಾ ಕಂಬಳಿ ಹೊದ್ದು ಕಡಿದಾದ ಚಪ್ಪಲಿ ಧರಿಸಿ ಕೈ ಕೋಳಿ ಹಿಡಿದು ಬೆಳಗ್ಗೆಯಿಂದ ಸಂಚೆ ತನಕ ಕುರಿಗಳನ್ನು ಮೇಯಿಸಿಕೊಂಡು ಬರುವುದೇ ಕುರಿಗಾಹಿ ಕುಟುಂಬಗಳ ದಿನನಿತ್ಯದ ಕಾಯಕ ಇನ್ನು ಉತ್ತರ ಕರ್ನಾಟಕ ಬಹುತೇಕ ಜಿಲ್ಲೆಗಳು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಬಹುತೇಕ ತಾಲೂಕುಗಳ ಗ್ರಾಮೀಣ ಪ್ರದೇಶಗಳ ಹೊಲದಲ್ಲಿ ಕುರಿಗಳ ಜೊತೆ ತನ್ನ ಸಂಸಾರ ಕಟ್ಟಿಕೊಂಡು ರೈತರು ಕೊಡುವ ಹಣ ಪಡೆದು ವಾಸಿಸುವ ಈ ಕುರಿಗಾಹಿ ಕುಟುಂಬಗಳ ಪರಿಸ್ಥಿತಿ ಹಾಗೂ ಸಮಸ್ಥೆಗಳು ನಿಜಕ್ಕೂ ಹೇಳುತ್ತಿರದಾಗಿದೆ ಕಂಡ್ರೆ ಒಂದು ಕಡೆ ಕುರಿಗಳಿಂದ ಆಹಾರ ಹರಿಸಿ ದಿನನಿತ್ಯ ಬಯಸಿಕೊಂಡು ಬರುವುದೇ ದಿನನಿತ್ಯ ಸವಾಲಿನ ಕೆಲಸವಾದರೆ ಇನ್ನೊಂದು ಕಡೆ ಬಿಸಿಲು ಚಳಿ ಗಾಳಿ ಮತ್ತು ಮಳೆಗೆ ಕುರಿಗಳು ಮತ್ತು ಕಾಫಿ ಕುಟುಂಬಗಳು ಸುಳಿಲು ಅಪಘಾತದಲ್ಲಿ ಸಾವನ್ನಪ್ಪಿರುವ ನಿದರ್ಶನ ತುಂಬಾನೇ ಇದೆ ಮತ್ತೊಂದು ಕುರಿಗಳು ಇತ್ತೀಚೆಗಂತೂ ಹಲವು ರೋಗಗಳಿಗೆ ತುತ್ತಾಗ್ತಾ ಇದೆ ಇನ್ನೊಂದು ಕಡೆ ಹೊರಗಿನ ಕೆಲ ದುಷ್ಕರ್ಮಿಗಳು ಮತ್ತು ರಾತ್ರಿ ವೇಳೆ ತೋಳ ನದಿಗಳ ಕಾಟ ಇನ್ನೊಂದು ಕಡೆ ಕಾಡಂಚಿನ ಪ್ರದೇಶದಲ್ಲಿ ಉಳಿದಾಗ ಕಾಡು ಪ್ರಾಣಿಗಳ ಹಾವಳಿ ಹೀಗೆ ಹತ್ತು ಹಲವಾರು ಸದಸ್ಯರ ನಡುವೆ ದಿನನಿತ್ಯ ಇರುವ ಈ ಕುಟುಂಬಗಳಿಗೆ ಸರ್ಕಾರದಿಂದ ಬರುವ ಕನಿಷ್ಠ ಸೌಲಭ್ಯಗಳು ದೊರಕದೆ ಇರುವುದು ತುಂಬಾನೇ ಶೋಚನೀಯ ಸಂಗತಿಯಾಗಿದೆ ಅಷ್ಟಕ್ಕೂ ಬಹುತೇಕ ಕುಟುಂಬಗಳಿಗೆ ಪಡಿತರ ಕಾರ್ಡು ಕೂಡ ದೊರೆಯದೆ ಇರುವ ಕಾರಣ ಕುರಿಗಾಹಿ ಕುಟುಂಬಗಳಿಗೆ ಪಡಿತರ ಅಕ್ಕಿ ಸಿಕ್ಕಿಲ್ಲವಂತೆ ಇನ್ನೊಂದು ಕಡೆ ಗ್ಯಾರಂಟಿ ಭಾಗಿಗಳ ಪ್ರಮುಖ ಯೋಜನೆ ಗೃಹಲಕ್ಷ್ಮಿ ಯೋಜನೆಯಿಂದ ಈ ಕುರಿಗಾಹಿ ಕುಟುಂಬಗಳ ಹೆಣ್ಣು ಮಕ್ಕಳು ವಂಚಿತರಾಗಿರುವುದು ತುಂಬಾ ದುರ್ಬಂಧದ ಸಂಗತಿ ಮತ್ತೊಂದು ಕಡೆ ಕುರಿಗಾಹಿಗಳು ಅನಾರೋಗ್ಯ ಅಥವಾ ಸತ್ರೆ ಇವರಿಗೆ ಪಶು ಇಲಾಖೆ ಕೇಂದ್ರಗಳು ಕನಿಷ್ಠ ಚಿಕಿತ್ಸೆ ಹಾಗೂ ಔಷಧಿಯನ್ನ ನೀಡದೇ ಇರುವ ಕಾರಣ ಇವರು ಖಾಸಗಿ ಮೆಡಿಕಲ್ ಶಾಪ್ಗಳನ್ನೇ ಅವಲಂಬಿಸುವ ಪರಿಸ್ಥಿತಿ ಆಗಿದೆ ಎನ್ನುತ್ತಾರೆ ಈ ಕುರಿಗಾಹಿ ಕುಟುಂಬಗಳ ಸದಸ್ಯರು ಇವೆಲ್ಲ ನೋಡಿದ್ರೆ ಕುರಿಗಾಹಿ ಕುಟುಂಬಗಳಿಗೆ ಅಷ್ಟು ಸೌಲಭ್ಯ ಕೊಟ್ಟಿದ್ದೇವೆ ಇಷ್ಟು ಕೊಟ್ಟಿದ್ದೇವೆ ಅಂತ ಬೊಬ್ಬೆ ಹೊಡೆಯುವ ಸರ್ಕಾರಗಳು ಮತ್ತು ಇಲಾಖೆಗಳ ಘೋಷಣೆಗಳು ಆದೇಶಗಳು ಬರೀ ನೆಪ ಮಾತ್ರಕ್ಕೆ ಅನ್ನಿಸ್ತಾ ಇದೆ ಆದ್ದರಿಂದ ಜಿಲ್ಲಾದಾದ್ಯಂತ ಇರುವ ಕುರಿಗಾಹಿ ಕುಟುಂಬಗಳ ಪರವಾಗಿ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ

ಸರ್ ಯಾವ ರೀತಿ ಎಲ್ಲೆಲ್ಲಿ ಹೋಗಿರ್ತೀರಾ ಈಗ ಎಲ್ಲೆಲ್ಲಿ ಏನೇನು ಇದು ಮಾಡ್ತೀರಾ ಮತ್ತೆ ಕುರಿಗಳಿಗೆ ನಾರ್ಮಲ್ ಆಗಿ ಏನೇನು ಸಮಸ್ಯೆಗಳು ಬರ್ತವೆ ಆರೋಗ್ಯಕ್ಕೆ ರೋಗಿ ಬರ್ತಾವ ಎಷ್ಟು ಸಾವನ್ನಪ್ಪಿದಾವೆ ಮೊದಲೆಷ್ಟಿದ್ವು ಇವಾಗ ಎಷ್ಟಿದಾವೆ ಈಗ ಮುನ್ನೂರು ಕುರಿ ಇದ್ದರು ಅಲ್ಲ ಕುರಿ ಪೇಲಾದವು ಓಕೆ ಯಾವ ರೀತಿ ಪೇಲ್ ಆಗ್ತವೆ

ಪಶು ಆರೋಗ್ಯ ಇಲಾಖೆಯಲ್ಲಿ ಇರೋದಿಲ್ಲ ಹೌದಾ ಈಗ ಕುರಿ ಸತ್ವಲ್ಲ ಏನಾರು ನಿಮಗೆ ಸರ್ಕಾರದಿಂದ ಸವಲತ್ತು ಪರಿಹಾರ ಬರ್ತಾ ಪರಿಹಾರದ ಹೌದಾ ಮತ್ತೆ ಯಾವ ರೀತಿ ಈ ರೀತಿ ಆಗ್ಬಿಟ್ರೆ ಹಾ ಎಷ್ಟು ಜನ ಇದ್ದೀರಾ ನೀವು ಅಲ್ಲ ನಿಮ್ಮ ರೀತಿ ಎಲ್ಲಾರ್ಗು ಅಥ್ವಾ ನಿಮ್ಗೆ ಒಬ್ರಿಗೆ ಬಂದಿಲ್ವ ಅಥ್ವಾ ಎಲ್ಲಾರಿಗು ನಮ್ಮ ಊರ ಹಾಗಲ್ಲ ಎಲ್ಲ ಕುರಿ ಗಾಹಿಗಳಿದ್ರಲ್ಲ ಅವ್ರಿಗೆಲ್ಲಾರ್ಗು ಇದೇ ಪರಿಸ್ಥಿತಿ ಎಲ್ಲರಿಗೂ ಇದ ಪರಿಸ್ಥಿತಿ ಹೌದಾ ಹ್ಞೂ ಓಲಿ ನೀವೇನು ಪ್ರಯತ್ನ ಮಾಡಿಲ್ಲವೋ ಅಥವಾ ಪ್ರಯತ್ನ ಮಾಡಿದರೂ ಆಗಿರೋ ಮಾತ್ರ ಮಾಡಿ ಮಾಡಿ ಕಲಿಯಬೇಕು ರೀ ಯಾರ ನಮ್ಗೆ ಸೌಲಭ್ಯ ಇಲ್ಲಕ್ಕಾಗಿ ರೀ ಹೌದಾ ಹ್ಞೂ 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 ಏನು ರೇಷನ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ರಗಡ ಅರ್ಜಿ ಕೊಟ್ಟರು ರೀ ಅಲ್ರಿ ರೇಷನ್ ಕಾರ್ಡ್ ಇಲ್ಲ ಇಲ್ಲ ರೀ ಮತ್ತೆ ಗ್ಯಾರಂಟಿ ಬಗ್ಗೆ ಎರಡ್ ಸಾವಿರ ನಿಮ್ಮ ನಿಮ್ಮ ಮನೆಯವ್ರಿಗೆ ಯಾರಿಗೂ ಬರಲ್ಲ ಓಲಿ ಅಪ್ಲಿಕೇಶನ್ ಯಾರು ಹಾಕಿದ್ರು ಇಲ್ಲೋ ಹಾಕಿದ್ರು ಕರೆಯರ್ ನಮಗ ಓಪನ್ ಮಾಡುವಾಗಿಲ್ಲ ಅಂತ ಏನು ಹೇಳ್ತಾರೆ ಅಧಿಕಾರಿಗಳು ಏ ಮಾಡಿದ್ರು ಅಂತಾರೆ ಅವ್ ಸರ್ವಿಸ್ ನೋಡಕ್ ಹೋಗಕ್ಕೆ ಹಾಗೇನೇ ಇಲ್ಲ ಅಂತಾರೆ ರೇಷನ್ ಕಾರ್ಡ್ ಬೇಕು ಆಧಾರ್ ಕಾರ್ಡ್ ಬೇಕು ಮಳೆಗೆಲ್ಲ ಸಾಕಷ್ಟು ಸಮಸ್ಯೆಗಳು ಆಗ್ತದೆ ಹೌದಾ ನಿಮ್ಗೆ ಹುಷಾರಿಲ್ಲದಾಗ ಏನ್ ಮಾಡ್ತೀರಾ ಹುಷಾರಿಲ್ಲದಾಗ ಏನ ಏನಾದ್ರು ಅನಾರೋಗ್ಯಕ್ಕೆ ಒಳಗಾದ್ರೆ ಆರಾಮಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಲ್ಲ ಇಲ್ಲೇನೋ ಅಥವಾ ಏನು ಹೊರಗಡೆ ಈಗ ಏನು ಹುಷಾರಿಲ್ಲ ಅಂದ್ರೆ ಇಲ್ಲಿಗೆ ಹೋಗ್ತೀರಾ ಇಲ್ಲ ಇಲ್ಲ ಎಲ್ಲಿ ನಡಿತಾರ ಮೆಡಿಕಲ್ಗೆ ಎಷ್ಟು ಒಂದು ಔಷಧಿ ಎಷ್ಟಾಗುತ್ತೆ ಮುನ್ನೂರು ಕುರಿಗೆ ಹತ್ತು ಸಾವಿರ ಹೌದಾ ಯಾರು ಸರ್ಕಾರದಿಂದ ಏನು ಕೊಡಲ್ಲ ಹೇಳಿದಿರ ಸರ್ಕಾರಕ್ಕೆ ಇಲ್ಲಿ ಸ್ಥಳೀಯ ಸರ್ಕಾರಿ ಪಶು ಆರೋಗ್ಯ ಪಶು ಕೇಂದ್ರಗಳಿತ್ತವಳ ಅಲ್ಲಿ ಕೇಳಿರೋರಿ ಬಂಜಲ್ ಅಂತಾರ ಇಲ್ಲರ ನೂರ ಎರಡ್ ನೂರ ಕೇಳ್ತಾವ್ರಿ ತಿಂಗಳಿಗೆ ಸಾವಿರ ಕೊಡು ಹೌದಾ ಯಾವ ರೀತಿ ಎಷ್ಟು ಈ ರೀತಿ ಏನೇನು ಸಮಸ್ಯೆಗಳು ಸುತ್ತಾಕ್ತವೆ ಇವು ಬಾಯಿ ಕುಂಟಾ ಇವಾಗ ಹಾ ನಾಡಾಕ್ಟರ್ ಹೋಗಿ ಹಾಂ ಓಕೆ ಮತ್ತು ಸರ್ಕಾರ ಏನೇನೋ ಘೋಷಣೆ ಮಾಡೋರಲ್ಲ ಏನೋ ಕುರಿಗಳು ಸತ್ರೆ ಪರಿಹಾರ ಇಷ್ಟ ಪರಿಹಾರ ಅಂತ ಎಲ್ಲೂ ಒಂದರ ರೂಪಾಯಿ ಬಂದೆ ರೀ ಹಾ ಬೇಕಾದ ಮಾಡ್ರು ನಮಗ್ ಬಂದು ಕೈ ಹಿಟ್ಟಲ್ಲ ರೀ ಅವ್ರು ಹೌದಾ ಹ್ಞೂ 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 ಒಟ್ಟಾರೆ ನಿಮ್ಗೇನು ಇಂಥವರ್ಗು ಸವಲತ್ತೇ ದೊರಕಿಲ್ಲ ನಿಮ್ಮ ರೇಷನ್ ಕಾರ್ಡ್ ಐತಾ ರೇಷನ್ ಕಾರ್ಡ್ ಅರ್ಜಿ ಹಾಕಿತ್ತುನ ರೀ ಬಂದೆ ರೀ ಅದ ನಿಮಗೂ ಬಂದಿಲ್ಲ ಇಲ್ಲ ಇಲ್ಲ ಇಷ್ಟ ಸಲ ಅಪ್ಲಿಕೇಶನ್ ಹಾಕಿದಿರಾ ನಾವು ಇದಾರು ಸಲ ಹಾಕಿದ್ರೆ ಈಗ ಮೀನು ಬಿತ್ತಿತ್ತು ಹೌದಾ ಹಾಂ ಏ ಆಗಂತ ಓಕೆ ಈಗ ಈ ಒಂದು ಈ ಕುರಿ ಗಾಹಿಗಳ ಒಂದು ರೀತಿ ಮಹಿಳೆಯರನ್ನ ಒಂದು ರೀತಿ ಸಾಕಷ್ಟು ಒಂದು ರೀತಿ ಸಂಗೋಪನೆ ಮಾಡ್ತಕ್ಕಂಥ ಮಹಿಳೆಯರಿಗೆ ಇರ್ತಾರೆ ಪುರುಷರು ಪಾಪ ಅವ್ರಿಗೆ ಅಡುಗೆ ಮಾಡ್ಕೊಟ್ಟು ಮತ್ತೆ ಮತ್ತು ಒಂದು ಪರಿಸರದಲ್ಲೇ ಉಳಿತಕ್ಕಂಥ ಗ್ಯಾಂಗ್ಗಳಲ್ಲಿ ಉಳಿತಾರೆ ಪಾಪ ಹೆಣ್ಮಕ್ಳುಗಳು ಬನ್ನಿ ಇವ್ರ ಬಗ್ಗೆ ಕೇಳೋಣ ನಮಸ್ಕಾರಮ್ಮ ನಿಮ್ಮ ಹೆಸರು ಶೋಭಾ ಈಗ ಆ ಒಂದ್ ರೀತಿ ನಿಮ್ಗೆ ಏನೇನು ಸೌಲಭ್ಯ ಬರ್ತಾ ಇದೆ ನಮಗಂತೂ ಅಲ್ಲ ನಿಮ್ ಭಾಗ್ಯ ಇವು ಏನು ಗುರು ಇವು ಗ್ಯಾರಂಟಿ ಬಗ್ಗೆ ಏನೋ ಬರ್ತಾ ಇಲ್ಲ

ಹೌದಾ ಕೊಟ್ಟಾರೆ ನೀವು ಹಿಂಗೆ ಕುರಿ ಇದ್ ಮಾಡ್ಕೊಂಡು ಹೋಗೋದು ಮಾನ್ಯ ಲಕ್ಷ್ಮೀ ಅಬ್ಬಳ್ಕರ್ ಮೇಡಮ್ ಅವ್ರೆ ಇದು ಸಹ ನಿಮ್ಗೆ ಕಳ್ಸ ಕೊಡ್ತಾ ಇದ್ದೀನಿ ದಯವಿಟ್ಟು ನೋಡಿ ರಾಜ್ಯಾದ್ಯಂತ ಕುರಿ ಗಾಹಿಗಳ ಮಹಿಳೆಯರು ಈ ರೀತಿ ಉಳಿತಾರೆ ವಿಶೇಷವಾಗಿ ರಾಜ್ಯಾದ್ಯಂತ ಮತ್ತೆ ಇವರು ಅಪ್ಲಿಕೇಶನ್ ಆಗ್ತಾರಂತೆ ಪಾಪ ಹೊರ್ಗಡೆ ಜೀವನ ಮಾಡ್ತಾರೆ ದಯವಿಟ್ಟು ಕುರಿಗಾಹಿ ಮಂದೆಗಳಲ್ಲಿ ಪಾಪ ವಾಸ ಮಾಡ್ತಕ್ಕ ಅಟ್ಲೀಸ್ಟ್ ಯಾಕಪ್ಪ ಅಂತಂದ್ರೆ ಅವು ಆರೋಗ್ಯ ಚೆನ್ನಾಗಿರ್ಲಿ ಏನಾರು ರೋಗ ಬಂದ್ರೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ ಆದ್ರೆ ಇವತ್ತಿಗೂ ಸಹ ಒಂದ್ ರೀತಿ ಪಶು ಇಲಾಖೆ ಅವ್ರಿಗೆ ಯಾಕೆ ಏನು ಇದು ಮಾಡ್ತಾ ಇಲ್ಲ ಎಲ್ಲಿಂದ ತಗೊ ಬರ್ತೀರಿ ಇದೇ ಇಂಜೆಕ್ಷನ್ ಮಾಡ್ತೀರಾ ಇದೇ ಇದೆ ಸಿದ್ದಪ್ಪ ನಿಮ್ದು ಕಡಿಮೆ ಇವನ್ನೆಲ್ಲ ಎಲ್ಲಿ ಇದಕ್ಕಾಗ್ತೀರಾ ಹೌದಾ ಮೆಡಿಕಲ್ಗೆ ಎಷ್ಟು ಇದಕ್ಕೆ ಏನೇನು ಸೌಲಭ್ಯ ತಗೊಂಡಿದ್ದೀರ ನೀವು ಹುರಿಗಾಯ ಸರ್ಕಾರ ಔಷಧಿಗಳನ್ನೆಲ್ಲ ಎಲ್ಲಿ ತಗೋಬತ್ತೀರಾ

ಹದ್ನೈದು ತಿಂಗಳಿಗೆ ಯಾವ್ರ ನಿಮ್ದು ಕಣಗಾಂ ಕಣ್ಗಾಂ ಗೊತ್ತಾಯ್ತಲ್ಲ ವೀಕ್ಷಕ್ರಿ ಇವಿಷ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೋಡಿ ನಿಮ್ಮ ಸಮುದಾಯ ದಯವಿಟ್ಟು ಇದನ್ನ ಟ್ವಿಟ್ ಮಾಡ್ತೀನಿ ದಯವಿಟ್ಟು ನೋಡಿ ರೈತರುಗಳಿಗೆ ವಿಶೇಷವಾಗಿ ಒಂದು ಕಡೆ ಗೊಬ್ಬರ ಕೊಡ್ತಾರೆ ಒಂದು ರೀತಿ ಸಾಕಷ್ಟು ಒಂದು ರೀತಿ ಬಹುಪಯೋಗಿಗೆ ಎಲ್ಪ್ ಆಗ್ತಕ್ಕಂಥದ್ದು ಒಂದು ರೀತಿ ಪ್ರಾಮಾಣಿಕತೆ ನಿಷ್ಠೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಇಂಥ ಕುರಿಗಾಹಿ ಸಮುದಾಯಕ್ಕೆ ಇಲ್ಲೇವರೆಗೂ ಸಹ ನೀವೇನೇನೋ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತಿರಲ್ಲ ನೀವೇ ಕೇಳಿದ್ರಲ್ಲ ಬಾಯಲ್ಲೇ ಏನು ಕೊಟ್ಟಿದ್ದೀರಾ ಸ್ವಾಮಿ ದಯವಿಟ್ಟು ಕುರಿಗಾಯಿಗಳ ಪರಿಸ್ಥಿತಿ ಉಳಿಸಿ ಒಂದು ಕಡೆ ಮಳೆಗೆ ತುತ್ತಾಗ್ತವೆ ಸಾಕಷ್ಟು ಒಂದು ರೀತಿ ರೋಗಗಳು ತುತ್ತಾಗ್ತವೆ ಇವತ್ತಿಗೂ ಸಹ ಸರ್ಕಾರದಿಂದ ಒಂದು ಸೌಲಭ್ಯನೂ ತಗೊಳ್ಳಲ್ಲ ಅಂತ ಹೇಳ್ತಾವ್ರೆ ಆಯಿತಾ ಬರೇ ಇದನ್ನ ಬರೀ ಘೋಷಣೆಗೆ ಮಾತ್ರ ಸೀಮಿತ ಆಯ್ತಾ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮಾನ್ಯ ಪಶು ಇಲಾಖೆ ಸಚಿವರೇ ವೆಂಕಟೇಶ್ ಅವರೇ ಏನ್ ಮಾಡ್ತಾ ಇದ್ದೀರಾ ದಯವಿಟ್ಟು ಕುರಿಗಾಯಿಗಳಿಗ ನಿಜವಾಗ ತಳಮಟ್ಟದ ಕುರಿಗಾಯಿಗಳಿಗೆ ಸೌಲಭ್ಯ ತಲುಪ್ತಾವ ಅನ್ನೋದನ್ನ ಗಮನ ಹರಿಸಿ ಅಪ್ಪಣ್ಣ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೋಡಿ ನಿಮ್ಮ ಸಮುದಾಯ ಪ್ರಸ್ತುತ ಪರಿಸ್ತಕ್ಕಂಥ ವಿಶೇಷವಾಗಿ ಪ್ರತಿನಿಧಿಸ್ತಕ್ಕಂಥ ಈ ಒಂದು ಕುರಿಗಾಯಿಗಳ ಪರಿಸ್ಥಿತಿ ಆಯ್ತಾ ಈಗ ನೋಡಿ ಬನ್ನಿ ಕುರಿಗಳ ಪರಿಸ್ಥಿತಿ ನೋಡೋಣ ವಿಶೇಷವಾಗಿ ಒಂದು ರೀತಿ ಸಾಕಷ್ಟು ತುಂಬ ನೋಡಬೇಕಾದಂಥ ಪರಿಸ್ಥಿತಿ ಆಯಿತಾ ಪಾಪ ಬೇಸಿಗೆಗಾಲ ಮಳೆಗಾಲ ಮತ್ತು ಚಳಿಗಾಲ ಮತ್ತು ಈಗ ಹಲವಾರು ಸಂದರ್ಭಗಳಲ್ಲಿ ಸಮಯಕ್ಕೆ ತಕ್ಕಂತೆ ಹಲವಾರು ಸಮಸ್ಯೆಗಳು ಸೃಷ್ಟಿಯಾಗ್ತವೆ ರೋಗರುಜಿನಗಳು ಬರ್ತವೆ ಇಂಥ ಸಂದರ್ಭದಲ್ಲಿ ಪದೇ ಪದೇ ಹಲವಾರು ಸಮಸ್ಯೆಗಳು ತುತ್ತಾಗ್ತವೆ ಅನಾರೋಗ್ಯಕ್ಕೆ ಸಮಸ್ಯೆಗಳು ತುತ್ತಾಗ್ತವೆ ಆದಾಗ್ಯೂ ಸಹ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರೆ ನಿಮ್ಮ ಒಂದು ಸಾಕಷ್ಟು ಕುರುಬ ಸಮುದಾಯಕ್ಕೆ ಕುರಿಗಾಳಿಗೆ ಸಾಕಷ್ಟು ಘೋಷಣೆ ಮಾಡ್ತೀರಲ್ಲ ಎಲ್ಲಿ ತಲುಪ್ತಾ ಇದೆ ಸೌಲಭ್ಯಗಳು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಡಿಸ್ಪ್ಲೇ ಇದಾಗಿತ್ತು ಈಗ ಗ್ಯಾರಂಟಿ ಜಿಲ್ಲಾ ಅಧ್ಯಕ್ಷರು ಅನುಷ್ಠಾನ ನೀವೇ ಇದಿರಲ್ಲ ಸರ್ ಹೌದು ಈಗ ಗ್ಯಾರಂಟಿಗಳು ಸಂಬಂಧಿಸಿದಂತೆ ಒಂದು ಇದಿದೆ ನಾನು ಒಂದು ವರದಿ ತಯಾರು ಮಾಡ್ತಾ ಇದ್ದೆ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಹಿ ಕುಟುಂಬಗಳ ಪರಿಸ್ಥಿತಿ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಹಾಗಾಗಿ ಬಹುತೇಕ ಕುರಿಗಾಹಿ ಕುಟುಂಬಗಳಿಗೆ ಹೆಣ್ಮಕ್ಳುಗಳಿಗೆ ಒಂದು ರೇಷನ್ ಕಾರ್ಡ್ದು ಇಲ್ಲ ರೇಷನ್ ಕಾರ್ಡ್ ಇಲ್ಲದೆ ಇರದ ಕಾರಣ ಅವ್ರಿಗಿಂಥವ್ರಿಗೂ ಎರಡು ಸಾವಿರ ರೂಪಾಯಿ ಇರ್ಬೋದು ಈ ಗ್ಯಾರಂಟಿ ಸ್ಕೀಮುಗಳೆಲ್ಲ ಅವ್ರಿಗೆ ಮರೀಚಿಕೆ ಆಗಿದೆ ಸರ್ ಹಾಗಾಗಿ ಬ ಎಸ್ಪೆ ಎಸ್ಪೆಷಲಿ ಕುರಿಗಾಹಿ ಕುಟುಂಬಗಳಿಗೆ ಓಕೆ ಹಾಗಾಗಿ ನಾನು ನೆನ್ನೆ ಒಂದು ಪಾಪ ಅವ್ರನ್ನೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಚರ್ಚೆ ಮಾಡಿದಾಗ ಈ ರೀತಿ ತಮ್ಮ ಅಸಮಾಧಾನ ತೋಡ್ಕೊಂಡ್ರು ಹಾಗಾಗಿ ದಯವಿಟ್ಟು ಸಾಧ್ಯವಾದರೆ ತಾವು ಒಂದು ಕುರಿಗಾಯಿ ಕುಟುಂಬದ ಹೆಣ್ಮಕ್ಳುಗಳಿಗೆ ದಯವಿಟ್ಟು ಅದನ್ನು ತಲುಸ್ತಕ್ಕಂಥ ಕೆಲಸ ಮಾಡಬೇಕಾಗಿ ವಿನಂತಿ ಸರ್ ಬಹುತೇಕ ರೇಷನ್ ಕಾರ್ಡು ಇಲ್ಲ ಸರ್ ರೇಷನ್ ಕಾರ್ಡ್ ಇಲ್ಲದೆ ಇರೋದಕ್ಕೆ ಯಾವೂ ಇದಿಲ್ಲ ಪಾಪ ಅವ್ರಿಗೆ ಕನಿಷ್ಠ ಇದು ಇಲ್ಲ ಸರ್ ಹಾಗಾಗಿ ದಯವಿಟ್ಟು ಗ್ಯಾರಂಟಿ ಸ್ಕೀಮು ತಾವು ಅಧ್ಯಕ್ಷರು ಹಾಗಾಗಿ ತಾವು ನಿಮ್ಮ ಗಮನಕ್ಕೆ ಒಂದು ತಗೊಬನ್ನಿ ಸರ್ ದಯವಿಟ್ಟು ಆದ್ರೆ ಒಂದು ಅಧಿವೇಶನದಲ್ಲಿ ಸ್ವಲ್ಪ ಚರ್ಚೆ ಮಾಡ್ತೀವಿ ಅಭಿಪ್ರಾಯ ಆಗ್ತಾ ಇದ್ದೀನಿ ನೋಡಿ ಸರ್ ಪ್ಲೀಸ್ ಈಗ ಕುರಿಗಾಯಿ ಕುಟುಂಬಗಳಿಗೆ ನಾನು ಸಂದರ್ಶನ ಮಾಡಿದ್ದೆ ಇವತ್ತು ಯಾವುದೇ ತರನಾದ ಅವ್ರಿಗೆ ನಿಮ್ಮ ಪಶು ಇಲಾಖೆಯಿಂದ ಯಾವುದೇ ತರನಾದ ಸೌಲಭ್ಯ ಸಿಕ್ಕಿಲ್ಲ ಸರ್ ಯಾಕಪ್ಪ ಅಂದ್ರೆ ಅವ್ರು ಹೇಳ್ತಾರೆ ಒಂದು ಸಣ್ಣದೊಂದು ಚಿಕಿತ್ಸೆ ತಗೋಬೇಕಾದ್ರು ಸ್ಥಳೀಯವಾಗ ಪಾಪ ಅವ್ರು ವಲಸಿಗ ಕುರಿ ಗಾಯಿ ಕುಟುಂಬಗಳು ಬಿಡಿ ಅವರು ಎಲ್ಲರಲ್ಲೇ ಹೋಗ್ತಾ ಇರ್ತಾರೆ ಏನಾದ್ರು ಕುರಿಗಳಿಗೆ ಆರೋಗ್ಯಕ್ಕೆ ತೊಂದರೆ ಆದ್ರೆ ಅವ್ರು ಸ್ಥಳೀಯ ಒಂದು ಪಶು ಆರೋಗ್ಯ ಕೇಂದ್ರಕ್ಕೆ ಹೋದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಸ್ಥಳೀಯ ಸ್ಟಾಪ್ಸು ಸರಿಯಾಗಿ ಸ್ಪಂದನೆ ಮಾಡಲ್ವಂತೆ ಎಲ್ಲಿ ಎಲ್ಲಾ ಕಡೆ ಬಹುತೇಕ ಜಿಲ್ಲೆಲಿ ಅಲ್ಲ ಹೈ ಡಿರೆಕ್ಟರ್ ಅದಕ್ಕಾಗಿ ಒಬ್ಬರು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಅಂತ ಹೇಳಿ ಅದಕ್ಕಾಗಿ ಒಬ್ಬರು ಡೆಫ್ಟೆ ಡೈರೆಕ್ಟರ್ ಅವ್ರಿಗೂ ಅಭಿಪ್ರಾಯ ತಗೋತೀನಿ ನಾನ್ ಕೇಳೋದು ನಿಮ್ಮಲ್ಲಿ ದಯವಿಟ್ಟು ಇನ್ಮೇಲೆ ಕುರಿಗಾಹಿ ಕುಟುಂಬಗಳಗೆ ಹೌದು ಸರ್ ನನಗೆ ಅಲ್ಲಿ ಹೋಗಿ ನನಗೆ ಫೋನ್ ಮಾಡಿ ಈಗ ನೀವು ಫೋನ್ ಮಾಡಿದ್ರೆ ನೀವು ಹೇಳಿದ ಈಗ ನಿಮಗೆ ಈಗ ನಿಮಗೆ ವಿಡಿಯೋ ಹಾಕ್ತೀನಿ ವಿಡಿಯೋಗಳು ಆಗ್ತವೆ ನಂದೇನ್ ಗೊತ್ತಾ ದಯವಿಟ್ಟು ಕುರಿಗಾಯಿ ಕುಟುಂಬಗಳಿಗೆ ದಯವಿಟ್ಟು ಅಲ್ಲಿ ಸ್ಥಳೀಯವಾಗಿ ಅವ್ರಿಗೆ ಕೊಡತಕ್ಕಂತ ಒಂದ್ ರೀತಿ ಚಿಕಿತ್ಸೆಗಳು ಅಲ್ಲ ಸರ್ ಈಗ ಈಗ ನೀವ್ ಹೇಳಿದ್ರಿ ನಿಮ್ಗೆ ಗೊತ್ತಾಯ್ತು ಅವ್ರು ಎಲ್ಲಿ ಹೋಗಿದ್ರೆ ಅಲ್ಲಿ ಅಲ್ಲಿಂದ ಒಂದ್ ನನಗೆ ಫೋನ್ ಮಾಡಿ ಪ್ರತಿ ಸಲ ಆಗಲ್ಲ ಸರ್ ನಾನ್ ಕೇಳೋದು ಸ್ವಲ್ಪ ದಯವಿಟ್ಟು ನನ್ನ ಮಾತ್ ಕೇಳಿ ಪ್ಲೀಸ್ ಸರ್ ಕರೆಕ್ಟ್ ನಿಮ್ ಕರೆಕ್ಟ್ ಐತಿ ಸರ್ ಈಗ ಏನ್ ಗೊತ್ತಾ ಔಷಧಿಗಳನ್ನ ಕೇಳ್ತಾರಂತವ್ರು ಈಗ ಈಗ ಖಾನಾಪುರ್ ಹೋಗಿರ್ತಾರೆ ಕಿತ್ತೂರ್ಗ್ ಹೋಗಿರ್ತಾರೆ ಎಂ ಕೆ ಹೋಗಿರ್ತಾರೆ ಅಂತ ಹೇಳ್ಕೊಳ್ಳಿ ಅಲ್ಲಿ ಏನ್ ಮಾಡ್ತಾರೆ ಔಷಧಿಗಳು ಕೇಳಕ್ ಹೋದ್ರೆ ಕುರಿ ಇಲ್ಲಿ ದುಡ್ಡು ಖಾಸಗಿ ತಗೊಳ್ರಿ ಅವೈಲೇಬಿಲಿಟಿ ಇಲ್ಲ ಅಂತ ಹೇಳ್ತಾರಂತೆ ಹೇಳಿ ಸರ್ ಈಗ ಹಂಗಿದ್ದಾಗ ಅಲ್ಲಿ ಯಾರ ಅಂತರ ಅಂತ ಹೇಳಿ ನನಗೆ ಒಂದು ಇದು ಬೇಕಲ್ಲ ನನಗೆ ಈಗ ಅಂದ್ರೆ ನಾನೇ ಅವ್ರಿಗೆ ಡೈರೆಕ್ಷನ್ ಕೊಡ್ತೇನೆ ಕೊಡಿಸ್ತೇನಲ್ಲ ಹಾಗಾಗಿ ಈಗ ಕುರಿಗಾಯಿಗಳ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಒಂದು ವರದಿ ತಯಾರು ಮಾಡ್ತಾ ಇದ್ದೀನಿ ಸರ್ ನಾನು ಹಾಗಾಗಿ ದಯವಿಟ್ಟು ನಿಮ್ಮ ಹಿನ್ನೇ ದಯವಿಟ್ಟು ಆ ಕುರಿಗಾಯಿಗಳು ಯಾವ ಕುಟುಂಬ ಪಾಪ ಅವ್ರೆಲ್ಲೋ ಹೊಲದಾಗ ಇದ್ ಮಾಡ್ತಾರೆ ರೈತರು ಹೊಲಗಳಲ್ಲಿ ಏನಾರು ಕುರಿಗಳು ಸಹ ಇದ್ ಮಾಡ್ದಾಗ ದಯವಿಟ್ಟು ಅವ್ರಿಗೆ ಸ್ಪಂದನೆ ಮಾಡಿ ಅಂತ ಅವ್ರ ನಿರ್ದೇಶನ ಸ್ಪಂದನೆ ಮಾಡ್ ನಿಮ್ಗೆ ಏನ್ ಎಲ್ಲಿ ಅಂತಂದು ಹೇಳಿದ್ರು ನನಗೆ ಹಾ ಈಗ ಒಂದು ಯಾರೋ ಎಂ ಕೆ ಹೋಬಳಿ ಅಂತ ಹೇಳಿದ್ರಿ ಎಂ ಕೆ ಹುಬ್ಳಿದಾರೆ ನಾನ್ ಕಾಲ್ ತಗೋಬಹುದು ಅಥವಾ ಸರ್ ಒಂದ್ ನಿಮಿಷ ಅವ್ರ ಏನ್ ಗೊತ್ತಾ ಇದು ಸರ್ ಅವರು ಸರ್ ಅವ್ರು ಎಲ್ಲೇ ಹೋಗ್ಲಿ ನಾಟ್ ಓನ್ಲಿ ಅವ್ರ ವಲಸಿಗೆ ಅಂತಂದ್ರೆ ಇಲ್ಲೇ ಇರಲ್ಲ ಸರ್ ಇಲ್ಲಿಂದ ಹಾವೇರಿ ತ ಇಲ್ಲೇ ನಮ್ ನಿಪ್ಪಾಣಿದಾರ ಎಲ್ಲರೂ ಅಲ್ಲೇ ಬರೋರು ದಾವಣಗೆರೆಗೆ ಹೋಗ್ತಾರೆ ಅವ್ರು ಎಲ್ಲ ಹೋಗ್ಲಿ ನನ್ ನಂಬರ್ ಕೊಡಿ ಅಯ್ಯೋ ಎಸ್ ಸರ್ ಎಸ್ ಸರ್ ನಾನ್ ನನ್ ನಂಬರ್ ಕೊಡಿ ನೀವು ಬೇರೆ ನಂಬರ್ ಬೇಡ ಅಲ್ಲಿ ಇದ್ದಾರ್ದು ಬೇಡ ನನ್ ನಂಬರ್ ಅವ್ರಿಗೆ ಕೊಡಿ ಇಷ್ಟು ಇನ್ನು ಯಾರು ಹೇಳ್ತಾರ ಸರ್ ಅಲ್ಲಿ ಹಾವೇರಿ ಹೋದ್ರು ನಾನ್ ಆಯ್ಕೆಂತ ಆಗ್ತದೆ ಅಮ್ಮ ಯಸ್ ಸರ್ ಹಾಗಾಗಿ ನಾನಂದ್ರಿ ನಾವು ರೆಡಿ ಟು ಡೂ ಇಟ್ ಈಗ ಈಗ ಯಾರೋ ಒಬ್ರು ಡಾಕ್ಟರ್ ಸ್ಪಂದನೆ ಮಾಡಲ್ಲ ಮಾಡ್ಲಾಂದ್ರೆ ಗೊತ್ತಿದೆ ನಿಮ್ಗೆ ಯಂಗ್ಸ್ಟರ್ ರವಿ ನೀವ್ ಏನ್ ಹೇಳಿದ್ರು ಐ ಎಮ್ ರೆಡಿ ಟು ಡೂ ಇಟ್ ಈ ನೀವು ಯಾವ್ದು ವರದಿ ಮಾಡಿ ಬಟ್ ಈಗ ಅವ್ರಿಗೆ ನಂಬರ್ ನನ್ನ ನಂಬರ್ ಕೊಡಿ ಸರ್ ಕುರಿಗಾಯಿಗಳಿಗೆ ನನ್ನ ನಂಬರ್ ಅವ್ರ ಇಂತಲ್ಲಿ ಹೋಗ್ತಾರ ಹೋಗಿ ಏನಾರ ಬೇಕು ಅಂದ್ರೆ ನಾನು ಇರ್ಲಿಲ್ಲ ಅಂತಂದ್ರೆ ನನ್ ಕಡೆ ಇತ್ತಂದ್ರ ನಾನಾರ ಅಲ್ಲಿಗೆ ಪುಷ್ ಮಾಡಿ ಕೊಡ್ಸಕ್ ವ್ಯವಸ್ಥೆ ಮಾಡ್ತೇನೆ ನೀವು ನಾನು ಒಂದು ವರದಿ ತಯಾರು ಮಾಡ್ದೆ ಅದಕ್ಕೋಸ್ಕರ ಇದಕ್ಕೆ ಈಗ ಈಗ ನೋಡಿ ನಾಲ್ಕು ಸಮಸ್ಯೆಗಳು ಇತ್ತು ಇಂತ ರೇಷನ್ ಕಾರ್ಡ್ ತಲುಪಿಲ್ಲ ಅಂತ ಹೇಳಿದ್ರು ಓಕೆ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ದ್ದು ಅಲ್ಲ ರೇಷನ್ ಕಾರ್ಡ್ ನಾನು ಬೇರೆ ಸಂಪರ್ಕ ಮಾಡಿಬಿಡಿ ಸರ್ ಪಶು ಮತ್ತೆ ಅವ್ರೇನ್ ಹೇಳಿದ್ರು ಪಶುಕ್ಕೆ ಸಂಬಂಧಿಸಿದಂತೆ ಇಲ್ಲಿವರ್ಗೂ ಸಹ ಏನು ಔಷಧಿಗಳು ಯಾರು ಕೊಡಲ್ಲ ಸರ್ ನಾವು ಖಾಸಗಿಲ್ಲೆ ತಗತೀವಿ ಮೆಡಿಕಲ್ ಶಾಪ್ ಅಲ್ಲಿ ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತು ಹೇಳಿದ್ರು ಹಾಗಾಗಿ ನಾನು ಕೇಳೋದು ನಿಮಗೆ ಪಶುಗೆ ಸಂಬಂಧಿಸಿದಂತೆ ಪಶು ಇಲಾಖೆಗೆ ಸಂಬಂಧಿಸಿದಂತೆ ನಿಮ್ಗೆ ಗಮನಕ್ಕೆ ತಗೊಂಡಿದ್ದೀನಿ ಸರ್ ನಾನು ನನ್ನ ನಂಬರ್ ಕೊಡಿ ಸರ್ ಹಾ ನನ್ನ ನಂಬರ್ ಕೊಡಿ ಹಾ ಹಂಗೆ ಏನಾರು ಇತ್ತಂದ್ರೆ ಎಲ್ಲಾರು ಹೋದ್ರೆ ಯಾವ್ದ್ ಮೆಡಿಸಿನ್ ಬೇಕಂದ್ರೆ ನನ್ ಕಡೆ ಇತ್ತಂದ್ರೆ ನಾನು ಅದನ್ನೇ ಹೇಳಿದಲ್ಲ ಬೇಕಾದಷ್ಟು ನಾನು ಕೊಡಿಸ್ತೀನಿ ಅಲ್ಲಿ ಡಾಕ್ಟರ್ ಹೇಳಿ ಅಲ್ಲಿನೂ ಮತ್ತೆ ಡೈರೆಕ್ಷನ್ ಕೊಟ್ಟು ಅಲ್ಲಿ ಇದ್ದಂತ ಮೆಡಿಸಿನ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅವ್ರಿಗೆ ಈಗ ಯಾರು ಇದ್ ಮಾಡ್ತಿರ ಸರ್ ನನ್ನ ನಂಬರ್ ಕೊಡಿ ಸರ್ ನನ್ನ ವೆಟರ್ನರಿ ಬಿ ಏನಾರ ರಿಲೇಟೆಡ್ ಇತ್ತಂದ್ರ ನಿಮ್ಗೆ ಮಾತಾಡಕ್ಕೆ ಹೇಳಿ ಹಾಂ ಸರ್ ನಾನು ನನ್ನ ಐ ಕ್ಲಿಯರೆಕ್ ಓಕೆ ಸರ್ ಓಕೆ ಓಕೆ ಥ್ಯಾಂಕ್ ಯು ಸರ್ ಇನ್ನು ಇನ್ನು ಏನು ಹೇಳು ಈಗ ಏನಾಗಿದೆ ಅಂದ್ರೆ ನಿನ್ನೆ ಕುರು ಕುರಿಗಾಹಿ ಕುಟುಂಬಗಳ ಹತ್ರ ಹೋಗಿದ್ವಿ ತುಂಬಾ ಬೇ ಕೆಲವು ಕಡೆ ಇಲ್ಲ ಅಲ್ಲಿ ಏನಾಗಿದೆ ಅಂದ್ರೆ ಈ ಪಾಪ ಅವ್ರಿಗೆ ಇಲ್ಲೇವರೆಗೂ ಸಹ ಒಂದು ರೀತಿ ರೇಷನ್ ಕಾರ್ಡ್ಗಳೇ ಇಲ್ಲ ಬಹುತೇಕ ಕುರಿಗಾಯಿ ಕುಟುಂಬಗಳಿಗೆ ಅವಲ್ದೇ ಇರೋ ಕಾರಣ ನೋಡಿ ಗ್ಯಾರಂಟಿ ಸ್ಕೀಮ್ ಎಲ್ಲ ಅವ್ರಿಗೆ ಸಿಗ್ತಾ ಇಲ್ಲ ಒಂದು ಎರಡ್ ಸಾವಿರ ರೂಪಾಯಿ ಹಾಗಾಗಿ ಈಗೇನಾಗಿದೆ ಪಾಪ ಅವರು ಅಪ್ಲಿಕೇಶನ್ ಹಾಕಿದ್ರಂತೆ ಪದೇ ಪದೇ ರೇಷನ್ ಕಾರ್ಡ್ ಎಲ್ಲ ಅಪ್ಲಿಕೇಶನ್ ಹಾಕಿದ್ರು ಯಾರು ಇದಿಲ್ಲ ಯಾತದಿಲ್ಲ ಅದೆಲ್ಲ ನಿಮಗೆ ಕಳ್ಸೋ ಕೊಡ್ತೀನಿ ಸರ್ ಡಾಕ್ಯುಮೆಂಟ್ ಎಲ್ಲ ಮಾಡ್ತೀವಲ್ಲ ದಯವಿಟ್ಟು ಯಾಕಪ್ಪ ಅಂತಂದ್ರೆ ತಳಮಟ್ಟದ ಸಮುದಾಯಕ್ಕೆ ಇಲ್ಲವರ್ಗು ಸಿಗ್ತಾ ಇಲ್ಲ ಅಂದ್ರೆ ತುಂಬಾ ಶೋಚನೀಯ ಸಂಗತಿ

ಗುಹಲಕ್ಷ್ಮಿ ಇಲ್ರಿ ಗೊತ್ತ ಸರ್ಕಾರದ ಸಹಾಯ ಅನ್ನೋದು ಅದೂ ಇಲ್ಲ ಇಲ್ರಿ ಹೌದಾ ಹಾ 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 ಅಷ್ಟ ಅವ್ರ ಪಾಪ್ರ ಮ್ಯಾಗನಾರ್ ಮಾಡಿದಾರ ಬಿಡ್ರಿ ಕರೇ ಆದ್ರೇನ್ ನಡೆಸ್ತಾರ ಅನ್ನೋದು ಗೊತ್ತಿಲ್ಲ ಏನೋ ಗೊತ್ತಿಲ್ಲ ಒಟ್ಟೆ ಯಾವ್ದು ಗೊತ್ತಿಲ್ಲ ನಿಮ್ಗೆ ಇದ್ರ ಬಗ್ಗೆ ಇದೇ ಇಲ್ಲ ನೀವು ಪ್ರಯತ್ನ ಮಾಡಿದ್ರಿ ನಿಮ್ ಸಿಕ್ಕಿಲ್ಲ ಇಲ್ರಿ ನಿಮ್ ಅಥವಾ ರಾಜ್ಯದ ಈ ಕುರಿ ಗಾಯಗಳಿದ ಅವ್ರ ಎಲ್ಲಾರ್ಗು ಒಬ್ರು ಇರ್ಬೋದ್ರೆ ಒಬ್ಬೊಬ್ರು ಅಂತೂ ಏನೋ ಇಲ್ಲ ಇಲ್ರತ್ ಹಿಂಗ ನೋಡ್ರಿ ಹೌದ್ರಿ ಹ್ಮ್ ಹ್ಮ್ ಮತ್ತೆ ಯಾವ ರೀತಿ ಈ ರೀತಿ ಸೌಲಭ್ಯಗಳು ವಂಚಿತ ಆಗ್ಬಿಟ್ರೆ ಯಾವ ರೀತಿ ಮತ್ತೆ ಸಾಕಷ್ಟು ಸರ್ಕಾರ ಘೋಷಣೆ ಮಾಡಿದೆ ಹೇಗೆ ಮಾಡ್ತಾರ ಅಂತಾರೆ ಆದ್ರ ಏನ್ ಹೂವಾರ ಏನ್ ತಗೋತಾರ ಏನ್ ಮಾಡ್ತಾರ ಒಟ್ಟ ಎಂಟಿ ಮಂದಿ ಹೆಂಗ್ರೆ ಒಂದ್ ಪಾಡಿ ಮಂದಿ ಹಿಂಗಾರ ಈಗ ಹೊಳ ಮಳ ಬಾ ಅಂತಂದಾಗ ನಾವ್ ಇಂತಾದ ಬಿಟ್ಟ ಬಿಟ್ಟ ಹೋಗಾಕು ಇದಾಗುದಿಲ್ರಿ ನಮಗ ಇದನ್ನೇನ ಕೈಚಿ ಇದನ್ನ ಮಾಡಾಕು ಆಗುದಿಲ್ರಿ. ಗೊತ್ತಾಯ್ತಲ್ಲ ವೀಕ್ಷಕ್ರೆ ಮಾನ್ಯ ನೋಡಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮಾನ್ಯ ಪಶು ಸಚಿವರು ವೆಂಕಟೇಶ್ ಸಾಹೇಬ್ರೆ ಮತ್ತೆ ಮಾನ್ಯ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾನ್ಯ ಗೌರವಾನ್ವಿತ ಲಕ್ಷ್ಮೀ ಅಬ್ಬಳ್ಕರ್ ಮೇಡಮ್ ಅವರೇ ನೋಡಿ ಎಲ್ಲಿ ನಿಮ್ಮ ಭಾಗ್ಯಗಳು ವಿಶೇಷವಾಗಿ ಗ್ಯಾರಂಟಿ ಭಾಗ್ಯಗಳು ಇರ್ಬೋದು ಮತ್ತು ವಿಶೇಷವಾಗಿ ಆ ಒಂದು ರೇಷನ್ ಕಾರ್ಡ್ ಸಂಬಂಧಿಸಿದಂತೆ ಇರ್ಬೋದು ಮತ್ತು ಆ ಪಶುಗೆ ಸಂಬಂಧಿಸಿದಂತೆ ಸಾಕಷ್ಟು ಕುರಿ ಗಾಹಿಗಳಿವರು ವಿಶೇಷವಾಗಿ ಸಾಕಷ್ಟು ಸಮಸ್ಯೆಗಳಿದ್ದರೆ ಎಲ್ಲಿ ತಲುಪ್ತಾ ಇದೆ ನಿಮ್ಮ ಸೌಲಭ್ಯ ಎಲ್ಲಿ ಸ್ವಾಮಿ ಆಯಿತಾ ಬರೀ ಎಲ್ಲರಿಗೂ ಫ್ರೀ ಎಲ್ಲರಿಗೂ ಫ್ರೀ ಅಂತಿರಲ್ಲ ಎಲ್ಲಿ ತಳಮಟ್ಟದ ಒಂದು ರೀತಿ ಫಲಾನುಭವಿಗಳಿಗೆ ಎಲ್ಲಿ ತಲುಪ್ತಾ ಇದೆ ಅಂತಕ್ಕಂಥದ್ದೇ ನನ್ನ ಪ್ರಶ್ನೆ ಹಾಗಾಗಿ ದಯವಿಟ್ಟು ಇಂಥ ಸಂದರ್ಭದಲ್ಲಿ ಈಗ ಅಧಿವೇಶನ ನಡೀತಾ ಇದೆ ಕನಕದಾಸ ಜಯಂತಿ ಬೇರೆ ನೆನ್ನೆ ಮುಗಿದಿದೆ ದಯವಿಟ್ಟು ಇನ್ಮೇಲಾದರೂ ಸಹ ದಯವಿಟ್ಟು ನಿಮ್ಮಲ್ಲಿ ಏನಾದರೂ ಮಾನವೀಯತೆ ಇದ್ದರೆ ತಳಮಟ್ಟದ ಈ ರೀತಿ ಪಾಪ ಇಂಥ ಸಮುದಾಯಗಳಿಗೆ ತಲುಪಿಸಿ ಅವಾಗ ನಿಮ್ಮ ಒಂದಕ್ಕೆ ಬೆಲೆ ಬರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ರೀತಿ ಅಭಿಪ್ರಾಯ ಈಗ ನಾನು ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಈ ಕಣಗಾವ್ನ ಒಂದು ರೀತಿ ಕುರಿ ಕಾಯಿಗಳ ಪ್ರಸ್ತುತ ಪರಿಸ್ಥಿತಿನ ನಾನು ಬೆಳಗ್ ಇದ್ದೀನಿ ಇಂಥವು ಅಧಿವೇಶನದಲ್ಲಿ ಚರ್ಚೆ ಆಗಲಿ ಇಂಥವ್ರಿಗೆ ಒಂದು ರೀತಿ ಸೌಲಭ್ಯಗಳು ದೊರಕಲಿ ನನ್ನ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಇಲ್ಲಾದ್ರೂ ಈ ಕುಳಿಗಿ ಕುಟುಂಬಗಳಿಗೆ ಸರ್ಕಾರದ ಸೌಲಭ್ಯಗಳು ಸಮರ್ಪಕವಾಗಿ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು